ಒಂದು ಮೊಗ್ಗ ಇತ್ತು. ಮೊಗ್ಗ ಯಾವಾಗಿರ್ತದ ಅನ್ನೋದು ಗೊತ್ತದ ತಮಗೆಲ್ಲ. ಹೂವು ಆಗಲಾರದಕ್ಕಿಂತ ಮೊದಲ ಮೊಗ್ಗಿರ್ತದ. ಆ ಮೊಗ್ಗಿಗೆ ಸೂರ್ಯನ ಹೊಂಗಿರಣದ ಸ್ಪರ್ಶ ಆಗ್ತದ. ತತ್ಕ್ಷಣದೊಳಗ ಮೊಗ್ಗ ಮೊಗ್ಗಾಗಿರುವುದಿಲ್ಲ, ಹೂವಾಗಿ ಅರಳಿ ನಿಲ್ತದ. ಯಾವಾಗ ಹೂವಾಗಿ ಅರಳಿ ನಿಂತೀತೋ ಸುತ್ತಮುತ್ತೆಲ್ಲ ಸುವಾಸವನ್ನ ಹರಲಿಕ್ಕೆ ಪ್ರಾರಂಭ ಮಾಡುತ್ತದೆ. ಆ ಸುವಾಸವನ್ನ ಸವಿಲಿಕ್ಕಾಗಿ ದೊಡ್ಡವರು ಬಂದ್ರು, ಸಣ್ಣವರು ಬಂದ್ರು, ಸಿರಿವಂತರು ಬಂದ್ರು, ಬಡವರು ಬಂದ್ರು, ಕಲಿತವರು ಬಂದ್ರು, ಕಲೀಲಾರದವರು ಬಂದ್ರು, ನಮ್ಮಂತ ಸ್ವಾಮಿಗಳು ಬಂದ್ರು, ನಿಮ್ಮಂತ ಸದ್ಭಕ್ತರು ಬಂದ್ರು, ಭಾರತ ದೇಶದವರು ಬಂದ್ರು, ಹೊರದೇಶದವರು ಬಂದ್ರು. ಯಾರು ಬಂದ್ರೇನಾಯಿತು? ಬಂದವರೆಲ್ಲರಿಗೂ ಹೂವ ಪರಿಮಳವನ್ನೇ ಕೊಟ್ಟೀತು, ಸುವಾಸವನ್ನೇ ಚೆಲ್ಲೀತು. ಇಂತಹ ಅರಳಿದ ಹೂವನ್ನ ಒಬ್ಬ ಪೂಜಾರಿ ಬಂದು ಕಿತ್ತುಕೊಂಡು ಶಿವಯೋಗೀಶ್ವರರ ಗದ್ದುಗೆಗೆ ಅರ್ಪಣ ಮಾಡಿದ. ಅಲ್ಲಿ ಹೂವ ಸಾರ್ಥಕತೆಯನ್ನ ಹೊಂದಿತು. ಆ ಬಳಿಕ ಸದ್ಭಕ್ತರು ಬಂದ್ರು, ತಮ್ಮ ತಮ್ಮ ಇಷ್ಟದ ದೇವರುಗಳಿಗೆ ಒಯ್ದು ಏರಿಸಿದ್ರು. ಅಲ್ಲಿ ಹೂವ ಸಫಲತೆಯನ್ನು ಹೊಂದಿತು. ಆ ಬಳಿಕ ನಿಮ್ಮಂತ ಮುತ್ತೈದೆ ತಾಯಂದಿರು ಬಂದ್ರು, ಅರಳಿದ ಹೂವನ್ನ ಕಿತ್ತುಕೊಂಡು ಮುಡಿಯೊಳಗ ಮುಡಿದು ಸಂತೋಷಪಟ್ಟರು. ಯಾವ ಸೂರ್ಯನ ಹೊಂಗಿರಣದ ಸ್ಪರ್ಶದಿಂದ ಅರಳಿತ್ತು ಅದೇ ಹೂವ ದೇವನ ಮುಡಿಗೂ ಏರಿತು, ಮುತ್ತೈದರ ಮುಡಿನೂ ಏರಿತು. ಎಲ್ಲ ಸದ್ಭಕ್ತರಿಗೆ ಬೇಕಾಗುವಂಗ ಬದುಕಿ ಬಾಳಿತು ಈ ಜಗತ್ತಿನೊಳಗ ಮಧ್ಯದೊಳಗ. ಇಂಥ ಹೂವ ಇದೇ ಸಮಯಕ್ಕ ಸಾಯಂಕಾಲದ ವೇಳೆಕ ನೋಡ ನೋಡುವುದರೊಳಗ ಹೂವು ಏನಾಗ್ತದ? ಬಾಡಿ ಹೋಗಿ ಬಿಡುತ್ತದ. ಮುಂಜಾನೆ ಅರಳಿತ್ತು, ಸಂಜೆ ಬಾಡಿತ್ತು, ಮಧ್ಯದೊಳಗ ಎಲ್ಲರಿಗೂ ಬೇಕಾಗುವಂಗ ಬದುಕ ಮಾಡಿತ್ತು ಹೂವ.
ಹಾಗಾದ್ರೆ ಹೂ ಬದುಕಿದ್ದು ಎಷ್ಟು ದಿನ ಹೇಳಿ ಈ ಜಗತ್ತಿನೊಳಗ? ಎಷ್ಟು ದಿವಸ ಬದುಕ್ತದ ಹೂವು? ಇದೊಂದು ಹೂವದ, ಇದರ ಆಯುಷ್ಯ ಎಷ್ಟು? ಒಂದು ದಿವಸ. ಬೆಳಗಿನ ಜಾವ ಅರಳ್ತದ, ಸಂಜೆ ಬಾಡಿ ಹೋಗುತ್ತದ. ಒಂದೇ ದಿವಸ ಬದುಕಿತು ಹೂವ. ಹೆಂಗ ಬದುಕಿತು? ಎಲ್ಲರಿಗೂ ಬೇಕಾಗುವಂಗ ಬದುಕಿತು. ನನಗ ಹೂ ಅಂದ್ರ ಆಗಿ ಬರುದಿಲ್ಲ ಅನ್ನೋರು ಒಬ್ರರ ಸಿಗ್ತಾರೇನು ಸಾಲೋಟಿಗೆ ಒಳಗ? ಹೂವ ದ್ವೇಷ ಮಾಡೋರು, ತಂದೆ ಮಗನ್ನ ದ್ವೇಷ ಮಾಡಬಹುದು, ಮಗ ತಂದೆನ ದ್ವೇಷ ಮಾಡಬಹುದು, ಗಂಡ ಹೆಂಡತಿನ ದ್ವೇಷ ಮಾಡಬಹುದು, ಹೆಂಡತಿ ಗಂಡನ ದ್ವೇಷದಿಂದ ಕಾಣಬಹುದು, ಅತ್ತಿ ಸೊಸಿ ಮ್ಯಾಲ, ಸೊಸಿ ಅತ್ತಿ ಮ್ಯಾಲ ದ್ವೇಷ ಐತೋ ಏನೋ ಪ್ರೀತಿ ಐತೋ? ಅದನ್ನೇನು ಕೇಳ್ತೀರಿ ಗುರುಗಳ? ಇಬ್ರು ಕೂಡಿ ಹೊಡೆದಾಡಕತ್ತಿದ್ರ ಹಾದಿ ಹಿಡಿದು ಹೋಗ ಜನ ನೋಡ್ಬೇಕಂತೀರೇನು? ದ್ವೇಷ ಮನುಷ್ಯನೊಳಗಿರುತ್ತದ, ಹೂವಿನೊಳಗಿರುವುದಿಲ್ಲ. ಆದ್ದರಿಂದ ಹೂವಂತದ ನನ್ನನ್ನ ದ್ವೇಷ ಮಾಡೋರು ಒಬ್ರು ಸಿಗುದಿಲ್ಲ ಜಗತ್ತಿನೊಳಗೆ. ಎಲ್ಲರಿಗೂ ಬೇಕಾಗುವಂಗ ಬದುಕಿದೆ. ಅಷ್ಟು ಪ್ರೇಮ ಮಾಡಿದ್ರು ಜಗತ್ತಿನ ಜನಗಳಷ್ಟೇ ಅಲ್ಲ, ಜಗದೀಶ ಸಹಿತ ಮೆಚ್ಚುವಂಗ ಬಾಳಿ ಬದುಕಿದ್ಯಾ ಒಂದೇ ದಿವಸ. ಅಂತ ಹೂವ ಪ್ರಶ್ನೆ ಮಾಡ್ತದ ಯಾರಿಗೆ? ಮನುಷ್ಯನಿಗೆ ಪ್ರಶ್ನೆ ಮಾಡ್ತದ. ನೋಡು ಮನುಷ್ಯನೇ, ಭಗವಂತ ನಿನಗೂ ಅವಕಾಶ ಮಾಡಿಕೊಟ್ಟಾನ ಈ ಜಗತ್ತಿನೊಳಗ, ನನಗೂ ಅವಕಾಶ ಮಾಡಿಕೊಟ್ಟಾನ. ನಿನಗ 100 ವಸಂತಗಳನ್ನ ಕೊಟ್ಟಾನ, ನನಗ ಬರೀ ಒಂದ ದಿವಸ ಕೊಟ್ಟಾನ. ಒಂದು ದಿವಸ ಹಿಂಗ ಬದುಕಿನ್ನಲ್ಲ, ನನ್ನಂಗ ನೀನು 100 ಸಲ ಹುಟ್ಟಿ ಬಂದ್ರು ಬದುಕಾಕಾಗೋದಿಲ್ಲ. ಯಾವ್ದು ಹೇಳಕತ್ತದ? ಹೂ ಮನುಷ್ಯನಿಗೆ ಹೇಳಕತ್ತದ. ಎಲ್ಲರಿಗೂ ಬೇಕಾಗುವಂಗ ಬಾಳಿ ಬದುಕಿದ್ಯಾ, ಮತ್ತ ನೀ 100 ವರ್ಷ ಬದುಕಿದೆಲ್ಲೋ ಭೂಮಂಡಲದೊಳಗ ನೀ ಯಾರಿಗೆ ಬೇಕಾದಿ ಅಂತ ಪ್ರಶ್ನೆ ಮಾಡಿತದ ಹೂವು. ಹೂವಿನ ಪ್ರಶ್ನೆಗೆ ನಮ್ಮ ಬಳಿ ಉತ್ತರಿಲ್ಲ. ಯಾಕಿಲ್ಲ ಅಂದ್ರೆ ಹೂವಿನಂಗ ನಮ್ಮ ಬದುಕಿಲ್ಲ, ಆದ್ದರಿಂದ ಹೂವಿನ ಪ್ರಶ್ನೆಗೆ ಉತ್ತರಿಲ್ಲ. ಅಂತಹ ಹೂವಿನ ಪ್ರಶ್ನೆಗೆ ಉತ್ತರವಾಗಿ ಈ ಜಗತ್ತಿನೊಳಗೆ ಯಾರಾದ್ರೂ ಬದುಕಿದವರಿದ್ರ ಅವರೇ ಜ್ಞಾನ ಯೋಗಿಗಳಂತವರು. ಹೂವಿನಂಗ ಬದುಕುವುದು ಏನು ಬದುಕ? ನಮಗ ನಿಮಗ ಅವ್ರಂಗ ಕನಸ್ನ್ಯಾಗ ಸಹಿತ ಬದುಕಾಕ ಆಗೋದಿಲ್ಲ. ಎಚ್ಚರಿದ್ದಾಗಲ್ಲ, ಕನಸಿನ್ಯಾಗ ಸಹಿತ ಬದುಕಾಕ ಆಗೋದಿಲ್ಲ. ಅಂತಹ ಅದ್ಭುತವಾದ ಬದುಕ.
82 ವಸಂತಗಳ ಕಾಲದವರೆಗೆ ಹೂವಿನಂಗ ಬದುಕಿದರು. ಎಲ್ಲರನ್ನೂ ಪ್ರೀತಿ ಮಾಡಿದರು, ಎಲ್ಲರೂ ಅವರನ್ನ ಪ್ರೇಮದಿಂದ ಕಂಡರು, ದೈವತ್ವಕ್ಕೆ ಏರಿಸಿದ್ರು, ಆರಾಧನೆ ಮಾಡಿದ್ರು, ಪ್ರಾರ್ಥನೆ ಮಾಡಿದ್ರು, ಎಷ್ಟೋ ಹಾಡುಗಳನ್ನ ಬರೆದು ಹಾಡಿದ್ರು, ಭಕ್ತರು ಮನದುಂಬಿ ಕೊಂಡಾಡಿದ್ರು. ಕಾರಣ ಬದುಕ ಎಷ್ಟು ದಿವಸ ಬದುಕ್ತೀವಿ ಅನ್ನೋದು ಮಹತ್ವದಲ್ಲ ಜಗತ್ತಿನೊಳಗ, ಎಷ್ಟು ಚಲೋ ಎಲ್ಲರಿಗೂ ಬೇಕಾಗುವಂಗ ಬಾಳಿ ಬದುಕ್ತೀವಿ ಅನ್ನುವಂಥದ್ದು ಮಹತ್ವಪೂರ್ಣವಾದ ಸಂಗತಿ. ಈಗ ಮನೆಗೆ ಬ್ಯಾಡಾಗಿ, ಓಣ್ಯನವ್ರಿಗೆ ಬ್ಯಾಡಾಗಿ, ಊರಿನವ್ರಿಗೆ ಬ್ಯಾಡಾಗಿ, ಎಲ್ಲರಿಗೂ ಬೇಡಾಗಿ ಬದುಕುದ್ರೊಳಗ ಅರ್ಥದ ಏನು? ದ್ವೇಷ, ರೋಷ, ಮದ, ಮಾತ್ಸರ್ಯ ಎಲ್ಲ ಅವಗುಣಗಳನ್ನ ಅಂತರಂಗದೊಳಗ ತುಂಬಿಟ್ಟುಕೊಂಡು ಎಲ್ಲರಿಗೂ ಬೇಡಾಗಿ ಬದುಕೋದ್ರೊಳಗ ಅರ್ಥ ಇಲ್ಲ. ಕೊನೆಗೆ ಊರಿಗೆ ಬೇಕಾಗ್ಬೇಕಂತೇನಿಲ್ಲ, ಕೊನೆಗೆ ನಮ್ಮ ಸುತ್ತಮುತ್ತರ ಬೇಕಾಗ್ಬೇಕಲ್ಲ. ಈ ಕಡೆ ಎಡಕಿನ ಮನೆಯವರಿಗೆ, ಬಲಕಿನ ಮನೆಯವರಿಗೆ, ಅವ್ರಿಗಾರ ಒಂದಿಷ್ಟು ಬೇಕಾಗಿ ಬದುಕಿದ್ರೆ ಬದುಕಿಗೆ ಒಂದಿಷ್ಟು ಸಾರ್ಥಕತೆ ಅದ. ಮತ್ತೆ ಎಡಕಿನ ಮನೆಯವ್ರನ್ನೂ ಸೇರೋದಿಲ್ಲ, ಬಲಕಿನ ಮನೆಯವ್ರನ್ನೂ ಸೇರೋದಿಲ್ಲ. ಮತ್ತೆ ಹಿಂಗ ಬದುಕಿದ್ರೆ ಬದುಕಂತಾರೇನು ಅನ್ನೋದಿಲ್ಲ. ಅದಕ್ಕ 100 ವರ್ಷ ಹಿಂಗ ಬದುಕಬೇಕಲ್ಲ, ಸುತ್ತಮುತ್ತ ಇರೋರು ನೆನಪು ಮಾಡ್ಕೋಬೇಕು, ಸ್ಮರಣೆ ಮಾಡ್ಕೋಬೇಕು. ಯಾವಾಗ ನಾವು ಹೋಗೋ ಕಾಲಕ್ಕೆ ಜಗತ್ತಿನಿಂದ ನಿರ್ಗಮಿಸ್ತೀವಲ್ಲ, ಹೋಗುವಾಗ ಎಂಥ ಪುಣ್ಯಾತ್ಮ ಊರು ಬಿಟ್ಟು ಹೊಂಟಲ್ಲಪ್ಪ, ಈ ಮನುಷ್ಯ ಇನ್ನಷ್ಟು ದಿವಸ ನಮ್ಮ ಊರಾಗ ಇದ್ದಿದ್ರಪ್ಪ ಅಂದ್ರೆ ಊರು ಸ್ವರ್ಗ ಆಗ್ತಿತ್ತು ಅಂತ ನೆನೆಸಿರ್ಬೇಕು. ಅಂತ ಬದುಕು ನಮ್ಮದಾಗಬೇಕು. ಹಂಗ ಒಬ್ಬರು ವರ ಆಗ್ಯಾವ. ಮತ್ತ ನೆನಸೋದು ಅಂದ್ರ ಅಂತರಂಗದಿಂದ ನೆನಪು ಮಾಡ್ಕೋಬೇಕು, ಹೃದಯ ಪೂರ್ಣ ತುಂಬಿ ಬರ್ಬೇಕು. ಒಬ್ರು ಯಾರೋ ಗುರುಗಳು ಪ್ರವಚನ ಮಾಡ್ತಿದ್ರು, ಹೇಳಿದ್ರು, ನೋಡು 100 ವರ್ಷ ಹಿಂಗ ಬದುಕಬೇಕಲ್ಲ, ಊರಾಗ ಎಲ್ಲರೂ ನೆನೆಸಿರ್ಬೇಕು, ಹಂಗ ನೀ ಬದುಕಬೇಕಂತ ಅಂದಿದ್ರು. ಇವ ಅದನ್ನ ತಲೆಯಾಗ ಇಟ್ಕೊಂಡು ಹೋದ. ಊರು ಮಂದೆಲ್ಲ ನೆನೆಸಿರ್ಬೇಕಂತ ನನ್ನ, ನಾ ಹಂಗ ಬದುಕಬೇಕಂದ್ರೆ ಏನ್ ಮಾಡ್ಬೇಕು ಅಂತ ರಾತ್ರಿ ಎಲ್ಲ ವಿಚಾರ ಮಾಡಿದ. ಮುಂಜಾನೆ ಎದ್ದು ತಲೆಯಾಗ ಒಂದು ಹೊಳೆಯಿತು ವಿಚಾರ, ಊರು ಜನ ಎಲ್ಲ ನೆನೆಸ್ಬೇಕಾಗಿತ್ತು ಅಂದ್ರ ಎಲ್ಲರ ಊರಾಗ ಎಷ್ಟು ಮನಿ ಅದಾವ ಎಲ್ಲರ ಮನೆಗೆ ಹೋಗಿ ಸಾಲ ತಗೋಬೇಕಂತ ತಿಳ್ಕೊಂಡು ಸಿರಿವಂತರ ಮನೆಗೆ ಹೋಗಿ ಒಬ್ಬರ ಮನ್ಯಾಗ 25,000 ತಗೊಂಡ, ಒಬ್ಬರ ಮನ್ಯಾಗ 50,000 ತಗೊಂಡ, ಒಬ್ಬರ ಮನ್ಯಾಗ 75, ಮತ್ತ ಇದ್ದ ಶ್ರೀಮಂತರ ಮನಿಯೊಳಗ 125, ಹಿಂಗೆಲ್ಲ ಊರಾಗ ಎಷ್ಟು ಮನಿ ಇದ್ವಲ್ಲ ಎಲ್ಲಾ ಮನಿ ತಿರುಗಾಡಿ ತಿರುಗಾಡಿ ಒಂದ್ ಮನಿ ಉಳಿಲಾರದಂಗ ಸಾಲ ತಗೊಂಡ. ಒಂದು ವಾರದಾಗ ಕೊಡ್ತೀನಿ ಅಂತ ಸಾಲ ತಗೊಂಡ. ಆ ಊರ್ ಜನ ಎಲ್ಲ ಸಾಲ ಎತ್ತಿದ್ನಲ್ಲ, ಅದನ್ನ ಒಟ್ಟು ಎಣಸ್ಬೇಕು, ಟೋಟಲ್ ಅಮೌಂಟ್ ಎಷ್ಟಾಗತ್ತಂತ ಎಣಸಾಕತ್ತಿದ. 1 ಕೋಟಿ ಆಯ್ತು. ಸಂತೋಷ ಆಗಿ ಹಾರ್ಟ್ ಫೇಲ್ ಆತು. ಊರಾಗ ಯಾರ್ದು ಸುದ್ದಿ ಎಲ್ಲರೂ ನೆನಸಾಕತ್ತಾರ. ನಂದು 25 ತಗೊಂಡು ಹೋದ ಅಂತ ಒಬ್ಬ, ನಿಂದಿನ್ನೂ ಶಿವಯೋಗೀಶ್ವರ ಕೃಪಾ ಐತಿ ಬರೀ 25, ನಂದು 75 ಅಂತ ಮತ್ತೊಬ್ಬ. ಇವರಿಬ್ಬರು ಮಧ್ಯದೊಳಗೆ ಮತ್ತೊಬ್ಬ ಬಂದ, ನಿಮ್ಮದು ಇನ್ನೂ ಬಹಳ ಚಲೋ, ನಂದು 125. ಹೆಂಗ ನೆನೆಸೋದಲ್ಲ, ಹೃದಯ ಪೂರ್ವಕವಾಗಿ ಮನದುಂಬಿ ನೆನಪು ಮಾಡ್ಕೋಬೇಕು. ಏನು ನಡೆ ಏನು ನುಡಿ ಪುಣ್ಯಾತ್ಮಂದು ಇದ್ರೂ ಚಲೋ ಆಗತ್ತಿತ್ತಲ್ಲಪ್ಪ. ನಾಲ್ಕು ಜನಗಳಿಗೆ ಸಹಾಯ ಮಾಡುತ್ತಿದ್ದ, ಕೆಳಗೆ ಬಿದ್ದವ್ರು ಒಂದಿಷ್ಟು ಮ್ಯಾಲೆತ್ತುವಂತ ಧರ್ಮದ ಕಾರ್ಯವನ್ನ ಮಾಡ್ತಿದ್ದ, ಇನ್ನೊಂದಿಷ್ಟು ದಿವಸ ಇರಬೇಕಾಗಿತ್ತು ಅಂತ ಹಿಂಗ ಸ್ಮರಣೆ ಮಾಡೋದು ಬೇರೆ, ಊರು ತುಂಬ ಸಾಲ ತಗೊಂಡು ತೀರಿ ಹೋಗೋದು ಬೇರೆ. ಮತ್ತು ನೀವು ಎಲ್ಲರೂ ಸ್ಮರಣೆ ಮಾಡಬೇಕು, ನೆನೆಸ್ಬೇಕು, ಹಂಗ ಬದುಕ್ರಿ ಅಂತ. ಮತ್ತು ನಾಳೆ ಮುಂಜಾನೆ ನೀವು ಮನೆ ಮನೆ ತಿರುಗಾಡಿ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಹಂಗ ಮಾಡಿದ್ರೆ ನೆನ್ಸೋದಿಲ್ಲ, ಯಾರು ನೆನೆಸ್ತಾರ, ಬೈತಾರ. ಅದಕ್ಕ ಇನ್ನೊಬ್ಬರ ಕಡೆಯಿಂದ ಬಯಸ್ಕೊಂಡು ಬದುಕಿದ್ರೆ ಬದುಕಲ್ಲದು. ಇನ್ನೊಬ್ರು ಮನದುಂಬಿ ಕೊಂಡಾಡಬೇಕು, ಹಾಡಿ ಹರಸಬೇಕು. ಹಂಗ ನಾವು ಹೂವಿನಂಗ ಈ ಜಗತ್ತಿನೊಳಗೆ ಬದುಕಬೇಕು. ದ್ವೇಷ, ಮದ, ಮಾತ್ಸರ್ಯ, ಕೆಟ್ಟ ಗುಣಗಳನ್ನು ತುಂಬಿಕೊಂಡು ಬದುಕಾಕ ಹೋಗಬಾರದು.